ಹಸನ್ಮುಖಿ, ಜೀವನೋತ್ಸಾಹಿ, ಬದುಕನ್ನ ಅಪಾರವಾಗಿ ಪ್ರೀತಿಸಲು ಹೇಳಿಕೊಟ್ಟ ಎಲ್ಲರ ಆಪ್ತ ಸ್ನೇಹಿತ, ever young man doctor Bellur Ramachandra Rao Nagendra. ಸದಾ ಹೊಸತನ್ನೇ ಅರಸೋ ಅಂತರಾಳ ಇವರದ್ದು. ಚೈತನ್ಯ ದ್ಯೋತಕದಂತಿದ್ದು ಎಲ್ಲರ ಮನಗೆದ್ದ ಮನೆಮಗ, ಪುತ್ರ ರತ್ನ, ಮುದ್ದಿನ ತಮ್ಮ ನಾಗೇಂದ್ರ. ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟದ್ದು 1995ರಲ್ಲಿ, ತಂದೆಯಾದದ್ದು 2005ರಲ್ಲಿ. ಬದುಕಿನುದ್ದಕ್ಕೂ ನವನವೀನ ಮೆಟ್ಟಿಲುಗಳನ್ನೇರುತ್ತಾ ಬಂದ ಇವರು ಇಂಜಿನಿಯರಿಂಗ್ 2001ರಲ್ಲಿ ಎಂಟೆಕ್ ಪದವಿ ಪಡೆದರು. ಓದು ಬರೀ ವೃತ್ತಿಗಾಗಲ್ಲ, ಹವ್ಯಾಸಕ್ಕಾಗಿ ಎನ್ನುವ ಈ ಶಿಕ್ಷಣ ಪ್ರೇಮಿ ಎಂಬಿಎ ಪದವಿಯನ್ನು ಪಡೆದುಕೊಂಡರು. ಎಂಸಿಎ ಅಧ್ಯಯನ ಕೂಡ ಕೈಗೊಂಡರು. Digital image compression and transmission ಕುರಿತು ಪ್ರಬಂಧ ಮಂಡಿಸಿದ ಇವರಿಗೆ ಮಂಗಳೂರು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿ ಕೂಡ ಒದಗಿ ಬಂತು. ಇವರ ಓದಿನ ಓಘಕ್ಕೆ ಸರಿ ಸಮಾನವಾಗಿ ಅವಕಾಶಗಳು ಕೂಡ ಅಂಗೈಯಗಲಕ್ಕೆ ಬಂದು ಕುಳಿತವು ಎಂದರೆ ತಪ್ಪಾಗಲಿಕ್ಕಿಲ್ಲ. ಇಸ್ರೋದ head of the department vibration ಲ್ಯಾಬ್ನವರೆಗೂ ಉನ್ನತ ಹುದ್ದೆಗೇರಿ ಕಾರ್ಯನಿರ್ವಹಿಸುತ್ತಿರುವ ಖ್ಯಾತಿ ಇವರಿಗಿದೆ. ಉನ್ನತ ವ್ಯಾಸಂಗ ಕೈಗೊಂಡ ಈ ಜೀವನ್ಮುಖಿ ಮನುಷ್ಯನಿಗೆ ಕನ್ನಡವೆಂದರೆ ಅಪಾರ ಪ್ರೀತಿ. ಕನ್ನಡದ ಕನಸುಗಳಿಗೆ ಸದಾ ಸ್ಪಂದಿಸುವ ಕನ್ನಡಾಭಿಮಾನಿ ಇವರು. ಈ ನಗು ಹೀಗೇ ಇರಲಿ, ನಿಮ್ಮ ಪ್ರೀತಿ ನಮ್ಮ ಮನದಲ್ಲೇ ಮನೆ ಮಾಡಲಿ. ಸದಾ ಗೆಲುವನ್ನೇ ಅರಸು ನಿಮ್ಮ ನಿಲುವು ನಮಗೆಲ್ಲ ಮಾದರಿಯಾಗಿದೆ, ಮುಂದಿನ ಪೀಳಿಗೆಗೂ ಮಾದರಿಯಾಗಲಿದೆ. ನೀವು ಮನೆಯೊಂದರ ಮಂದಹಾಸ.
ಮಹಾಶಯರೇ, ನಿಮಗೆ ಶುಭಾಶಯಗಳು. ಇಂತಹ ದಿನಗಳ ಪುನರಾವರ್ತನೆಯಾಗುತ್ತಾ ಇರಲಿ. ಕರುಣಾಮಯಿ ಭಗವಂತ ನಿಮ್ಮನ್ನು ರಕ್ಷಿಸಲಿ. ನಿಮ್ಮ ಶ್ರೇಯೋಭಿವೃದ್ಧಿಯನ್ನು ನಾವು ಬಯಸುತ್ತೇವೆ.
50ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಾಗೇಂದ್ರ, 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೀನಿನ್ನೂ 50 ವರ್ಷ ಇದೇ ಥರ ಇರಪ್ಪ, ಸಂತೋಷವಾಗಿ.
ಹುಟ್ಟುಹಬ್ಬದ ಶುಭಾಶಯಗಳು ನಾಗೇಂದ್ರ.
ಬಿ ಆರ್ ನಾಗೇಂದ್ರ, 50ನೇ ವರ್ಷದ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಡಾಕ್ಟರ್ ನಾಗೇಂದ್ರ ಅವರಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟ ಇಲ್ಲದೆ ಇರಲಿ, ಏನೇ ಆದ್ರೂ ಬಹಳ ಚೆನ್ನಾಗಿ ಜವಾಬ್ದಾರಿಯುತವಾಗಿ ಹಿರಿಯರ ಮಾತನ್ನ ಕೇಳಿಕೊಂಡು ಬಹಳ ಕಷ್ಟಪಟ್ಟುಕೊಂಡು ಉತ್ತಮವಾದ ಭವ್ಯವಾದ ಭವಿಷ್ಯವನ್ನು ರೂಪಿಸ್ಕೊಂಡಿದೀಯಾ. ಎಲ್ಲ ಕ್ಷೇತ್ರಗಳಲ್ಲಿ, ಕೌಟುಂಬಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಅತ್ಯುತ್ತಮವಾದ ಸಾಧನೆಯನ್ನ ಮಾಡಿ ಬಹಳ ಚೆನ್ನಾಗಿ ಅಭಿವೃದ್ಧಿಯನ್ನ ಹೊಂದಿದೀಯಾ. ನಿನ್ನ ಈ ಬದುಕು ಎಲ್ಲ ಚಿಕ್ಕ ಮಕ್ಕಳಿಗೆ ನಿಜವಾಗ್ಲೂ ಬಹಳ ಮಾದರಿಯಾಗಿದೆ.
ನಾಗೇಂದ್ರ, 50ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಾಗೇಂದ್ರ, 50ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಚೆನ್ನಾಗಿಟ್ಟಿರ್ಲಪ್ಪ, ಸುಖ ಶಾಂತಿ ನೆಮ್ಮದಿ ಎಲ್ಲ ಕೊಟ್ಟು ಇನ್ನೊಂದು PhD ಮಾಡು.
Happy birthday, Nagendra.
Nagendra, wish you happy birthday, all the best.
ಪ್ರೀತಿಯ ಸೋದರನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. 50ನೇ ವರ್ಷದ ಸುವರ್ಣ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸಂತಸ, ಯಶಸ್ಸು, ಖುಷಿ ನಿನಗೂ ನಿನ್ನ ಪರಿವಾರಕ್ಕೂ ಯಾವಾಗಲೂ ಇರಲಿ.
ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾವಾ.
Happy birthday Nagendra.
Hi, happy birthday Nagendra ಅವರೇ.
ಹ್ಯಾಪಿ ಬರ್ತ್ಡೇ ನಾಗೇಂದ್ರ ಮಾಮ, be happy forever.
Happy birthday.
Hi Nagendra ಮಾಮ, happy birthday.
Happy birthday, Nagendra. You're such an inspiration for all of us.
Happy birthday Nagendra ಅವರೇ.
ಅರ್ಧ ಶತಕ ಹೊಡೆದ ನಾಗ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಸಂಸಾರದ ಅತ್ಯಂತ ಎನರ್ಜೆಟಿಕ್, ಎಂಥೂಸಿಯಾಸ್ಟಿಕ್, ಸ್ಪೋರ್ಟ್ಸ್ಮನ್ಶಿಪ್ ಇರೋವಂಥ ವ್ಯಕ್ತಿ. ನಿನ್ನ ಲೈಫಲ್ಲಿರೋ ಡಿಸಿಪ್ಲಿನು ನಮ್ಮೆಲ್ಲರಿಗೂ ಮಾದರಿ. ಹೀಗೆ ಯಾವಾಗಲೂ ಖುಷಿ ಖುಷಿಯಾಗಿರೋ. A very happy birthday to you.
ನಿಮ್ಮೆಲ್ಲ ಅಕ್ಕ ತಂಗಿಯರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಎವರ್ ಗ್ರೀನ್ ಸೋದರ ಮಾವ ಆಗಿರೋ ನಿಮಗೆ happy birthday.
Happy birthday Nagendra ಮಾಮ. ನಮ್ ನೆಕ್ಸ್ಟ್ ಚೆಸ್ ಯಾವಾಗ ನೋಡ್ತಾ ಇರಿ, ನಾನೇ ಗೆಲ್ಲೋದು.
Happy 50th birthday ತಾತ.
Nagendra ಮಾಮ.
ಹುಟ್ಟುಹಬ್ಬದ ಶುಭಾಶಯಗಳು ದೊಡಪ್ಪ.
ಹ್ಯಾಪಿ ಬರ್ತ್ಡೇ ದೊಡಪ್ಪ.
Happy birthday to you. Happy birthday ದೊಡಪ್ಪ.
50 ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಾಗೇಂದ್ರ ಅವರೇ.
ಹಾಯ್ ನಾಗೇಂದ್ರ ಅವರೇ, many many happy returns of the day. ಹೀಗೆ ಜೋವಿಯಲ್ ಆಗಿ ಎಲ್ಲರನ್ನೂ ನಗಿಸ್ಕೊಂಡಿರಿ.
ಹಾಯ್ ನಾಗೇಂದ್ರ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಸಂಸಾರದ ಅತ್ಯಂತ ಎವರ್ ಗ್ರೀನ್ ಅಥವಾ ಎವರ್ ಯಂಗ್ ಪರ್ಸನ್ ಅಂತ ಹೇಳ್ಬೋದು. ಯಾವಾಗಲೂ ಹೀಗೆ ಇರು.
ಹಾಯ್ ಮಾಮ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನಗೆ ಏನಾದರೂ ಹೇಳೋದಕ್ಕೆ ನಾನು ತುಂಬ ಚಿಕ್ಕವನು. ನನ್ನ ಎಜುಕೇಷನ್ ಲೈಫಲ್ಲಿ ತುಂಬಾ ಸಹಾಯ ಮಾಡಿದ್ಯಾ, ಅದಕ್ಕೆ ನಾನು ನಿನಗೆ ಜೀವನ ಇಡೀ ನಾನು ಚಿರಋಣಿ. ಅಷ್ಟು ಸಾಲದಂತ ಮತ್ತೆ ನನಗೆ ಇವಾಗ ನನ್ನ ಕರಿಯರ್ ಲೈಫಲ್ಲಿ ಮತ್ತೆ ಇನ್ನೂ ಸಹಾಯ ಮಾಡಿದ್ಯಾ, ಅದಕ್ಕಂತೂ ಇನ್ನೂ ತುಂಬಾ ಚಿರಋಣಿ ಆಗಿರ್ತೀನಿ ನಾನು ನಿನ್ನ ಜೀವನ ಇಡೀ.
Happy 50th birthday ಪಾಪಾ. ನೀನು 50 ಇಯರ್ಸಲ್ಲಿ ಏನೇನು ಮಾಡಿದ್ಯಾ? ಟ್ರೆಕ್ಕಿಂಗು, ಮ್ಯಾಥ್ಸ್ ಹೇಳ್ಕೊಟ್ಟಿದ್ದು, ಎಲ್ಲ ಕೊಡ್ಸಿದ್ದು, ನನಗೆ ಏನೇನು ಕೇಳಿದ್ದು, ಮತ್ತು ನನ್ನ ಜೊತೆ ಆಟ ಆಡಿದ್ದು. ಮತ್ತು ನೀನು ಯಾವಾಗಾದ್ರೂ ಟ್ರೆಕ್ಕಿಂಗು ಹೋದರೆ ನನಗೆ ಕರ್ಕೊಂಡು ಹೋಗಬೇಕು, ಮತ್ತು ನಾನು ನಿನ್ನ ಬ್ಯಾಗ್ ತೊಗೊಂಡು ಹೋಗ್ತೀನಿ. ಮತ್ತೆ ಮತ್ತೆ ಜಾಸ್ತಿ ಜಾಸ್ತಿ ನನಗೆ ಮ್ಯಾಥ್ಸ್ ಹೇಳ್ಕೊಡ್ಬೇಕು. ಮತ್ತು ನನಗೇನಾರು ಎಲ್ಲೆಲ್ಲ ಎಲ್ಲೆಲ್ಲ ಕರ್ಕೊಂಡು ಹೋಗಿದ್ಯಾ, ಮತ್ತು ನಂಗೆ ಏನೇನು ಬೇಕೋ ಅದು ಕೊಡಿಸಿದ್ಯಾ. Once again happy 50th birthday. ಮತ್ತು ನಾನು ತುಂಬ ಪ್ರೌಡ್ ಆಗಿದ್ದೀನಿ ನೀನು ನಮ್ಮಪ್ಪ ಅಂದರೆ.
50ನೇ ಹುಟ್ಟುಹಬ್ಬಕ್ಕೆ ಹಾರ್ದಿಕ, ಹೃತ್ಪೂರ್ವಕ ಮತ್ತು ನಲುಮೆಯ ಶುಭಾಶಯಗಳು ಯಜಮಾನ್ರೇ. ಈ 50 ವರ್ಷದ ನಿಮ್ಮ ಜೀವನ ಅತ್ಯಂತ ಏಳಿಗೆಯಿಂದ ಮತ್ತು ಸಾಧನೆಯಿಂದ ಕೂಡಿದೆ. ಇನ್ನು ಮುಂದೆ ಇರುವ ನಿಮ್ಮ ಮಿನಿಮಮ್ 50 ವರ್ಷದ ಜೀವನವೂ ಇದೇ ರೀತಿ ಸಾಧನೆಯಿಂದ ತುಂಬಿರಲಿ ಅಂತ ಕೇಳ್ಕೊತೀನಿ. ನಿಮಗೆ ಇನ್ನೂ ಒಂದು 2, 3, 4, 5 ಮನೆಗಳ ಮಾಲೀಕರಾಗೋ ಭಾಗ್ಯ ಒದಗಿ ಬರಲಿ. ನಿಮಗೆ ಇನ್ನೊಂದು 2, 3 ಡಿಗ್ರಿಗಳನ್ನ ಓದಿ ಸಂಪಾದಿಸಿಕೊಳ್ಳುವ ಅವಕಾಶಗಳು ಒದಗಿ ಬರಲಿ. ನಿಮಗೆ ದೇವರು ಎಲ್ಲ ರೀತಿಯಲ್ಲೂ ಒಳ್ಳೆ ವಿದ್ಯೆ, ಬುದ್ಧಿ, ಒಳ್ಳೆ ಉದ್ಯೋಗ, ಒಳ್ಳೆ ಕುಟುಂಬ, ಒಳ್ಳೆ ಸ್ನೇಹಿತರು, ಒಳ್ಳೆ ಸಂಸಾರವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ನಿಮ್ಮ ಮುಂದಿನ ಜೀವನವು ಅತ್ಯಂತ ಸಂತೋಷ, ಆನಂದ, ಆರೋಗ್ಯ ಮತ್ತು ಐಶ್ವರ್ಯ ಭರಿತವಾಗಿರಲಿ ಅಂತ ಅಂದ್ಕೊಳ್ತೇನೆ. ನಿಮ್ಮ ಜೊತೆ ಕಳೆದ ಈ 20 ವರ್ಷದ ವೈವಾಹಿಕ ಜೀವನ ಅತ್ಯಂತ ಪ್ರೇಮಪೂರಕ, ಆನಂದಪೂರಕ ಮತ್ತು ಸ್ನೇಹಪೂರಕವಾಗಿತ್ತು. ಹಾಗೇನೆ ನಿಮ್ಮ ಜೀವನವೂ ಇತ್ತು ಅಂತ ಅಂದುಕೊಳ್ತೇನೆ. ನಿಮ್ಮ ಇನ್ನು ಮುಂದಿರುವ ಜೀವನ ನಿಮಗೆ ಅತ್ಯಂತ ಹೆಚ್ಚು ಸಂತೋಷ, ನೆಮ್ಮದಿ, ಆನಂದ, ಶಾಂತಿ ಎಲ್ಲ ಸಿಗಲಿ ಅಂತ ಕೇಳ್ಕೊತೇನೆ. ಮತ್ತೊಮ್ಮೆ
ಹ್ಯಾಪಿ 50th birthday.
ನಿಮ್ಮ ಸಾಧನೆಯ ಹಾದಿಯನ್ನು ಗಮನಿಸೋ ನಮಗೆ ಈ ಮಾತುಗಳು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಸ್ವಗ್ರಹೇ ಪೂಜ್ಯತೆ ಪಿತ್ರ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ಆ ಭಗವಂತ ನಿಮಗೆ ಹೀಗೆ ಆಯುಷ್ಯ, ಆರೋಗ್ಯ ನೀಡುತ್ತಲಿರಲಿ. ನಿಮ್ಮ ಸಾಧನೆಯ ಹಾದಿ ನಿರಂತರವಾಗಿ ಹೀಗೆ ಸಾಗುತ್ತಲಿರಲಿ.